ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ರಾಜ್ಯ ಮಟ್ಟದ ಎಸ್ ಎಸ್ ಎಲ್ ಸಿ ಪೂರ್ವ ಸಿದ್ಧತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ತೃತೀಯ ಭಾಷೆ ಹಿಂದಿ ವಿಷಯದ ಪ್ರಶ್ನೆ ಪತ್ರಿಕೆ ನಾವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಿಸೋಣ.
ಆಲ್ರೆಡಿ ನಾನು ಸಿಕ್ಸ್ಟೀನ್ ಮಾರ್ಕ್ಸಿಗೆ ಮತ್ತು ಮೂರು ಅಂಕದ ಪ್ರಶ್ನೆಗಳು ಪದ್ಯಾಂಶ ಗದ್ಯಾಂಶಕ್ಕೆ ಸೇರಿದಂತಹ ಎಲ್ಲ ಉತ್ತರಗಳನ್ನು ಕೊಟ್ಟಿದ್ದೆ ಮಕ್ಕಳ. ಸೊ ಈ ವಿಡಿಯೋದಲ್ಲಿ ನಾನು ಉಳಿದಂತಹ ಎಲ್ಲ ಪ್ರಶ್ನೆಗಳ ಸಂಪೂರ್ಣ ಉತ್ತರಗಳನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಿದ್ದೀನಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ಹದಿನಾರು ಪ್ರಶ್ನೆಗಳನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡಾಗಿದೆ ಮಕ್ಕಳ. ಸೊ ಈಗ ನಾವು ಫೋರ್ತ್ ಮೇನಿಂದ ನೋಡೋಣ. निम्नलिखित प्रश्नों के उत्तर दो तीन वाक्य में लिखिए. ಸೊ ಇಲ್ಲಿ ಎಂಟು ಪ್ರಶ್ನೆಗಳಿರ್ತದೆ. ಫಸ್ಟ್ ಕ್ವಶನ್, ಸೆವೆಂಟೀನ್ತ್ ಕ್ವಶನ್, जैनुलाब्दीन नमाज के बारे में क्या कहते थे? सो जब तुम नमाज पढ़ते हो तो तुम अपने शरीर से इतर ब्रह्मांड का एक हिस्सा बन जाते हो, जिसमें दौलत, आयु, जिया या धर्म पंथ का कोई भेदभाव नहीं होता. ಸೊ ಇದಿಷ್ಟು ಇದಕ್ಕೆ ಆನ್ಸರ್ ಆಗಿರ್ತದೆ ಮಕ್ಕಳ. ನೆಕ್ಸ್ಟ್ ಏಯ್ಟೀನ್ತ್ ಪ್ರಶ್ನೆ, ಲೇಖಕ್ ನೆ ಕಮರ್ ಚೋಡ್ಕರ್ ಜಾನೆ ಕಾ ನಿರ್ಣಯ ಕ್ಯೂ ಲಿಯಾ? ಸೊ ಯಾಕೆ ಅವರು ಬಿಟ್ಟು ಅಲ್ಲಿಂದ ಹೋಗಬೇಕು ಅಂತ ನಿರ್ಧಾರವನ್ನು ತೆಗೆದುಕೊಳ್ತಾರೆ? ಸಮ್ಮೇಳನ ಮೇ ಆಕರ್ ಲೇಖಕ್ ಕಿ ಸಭಿ ವಸ್ತು ಚೋರಿ ಹೋ ಗಯಿ ಹಿ, ಇಸ್ इससे तंग आकर परसाई जी ने कमर छोड़कर जाने का निर्णय लिया. ನೆಕ್ಸ್ಟ್ ಹತ್ತೊಂಬತ್ತನೇ ಪ್ರಶ್ನೆ, ಲಾಲಿಮ್ ಔರ್ ಕೀನ್ಸ್ ಲಾಲಿದಾಮ್ ಜಂಗಲ್ ಕಿ ಔರ್ ಕ್ಯೂ ಜಾಲ್ ಪಡೆ? ಸೊ ಅದಕ್ಕೆ ಸಂಪೂರ್ಣವಾದ ಉತ್ತರ ಈ ಥರ ಇದೆ ಮಕ್ಕಳ. ಸೊ ನೀವು ಇಷ್ಟು ಬರೆದಿದ್ರೆ ಈಸಿಯಾಗಿ ನೀವು ಎರಡು ಅಂಕನ ತೆಗೆದುಕೋತೀರಾ. ಇಪ್ಪತ್ತನೇ ಪ್ರಶ್ನೆ, ಧೀರಜ್ ಸಕ್ಸೇನಾಕು ಬುದ್ಧಿಮಾನ್ ರೋಬೋಟ್ ಕಿ ಜರೂರತ್ ಕ್ಯೂ ಥಿ? ಸೊ ಯಾಕೆ ಅವಶ್ಯಕತೆ ಇತ್ತು? ಯಾಕೆಂತ ಹೇಳಿದರೆ ಧೀರಜ್ ಸಕ್ಸೇನಾಕು घरेलू कामकाज करने के लिए, अपने नाती पोता का होमवर्क करने के लिए, प्रोसेसर पर अपना काम संभालन के लिए बुद्धिमान रोबोट की आवश्यकता. ಸೊ ಇದಿಷ್ಟನ್ನ ಆನ್ಸರ್ ಆಗಿ ಬರೆದಿರಬೇಕು. ಇಪ್ಪತ್ತೊಂದನೇ ಪ್ರಶ್ನೆ, ಮನುಷ್ಯ के लिए ಸುಖ ಕಿ ಪ್ರಾಪ್ತಿ ಕಬ್ ಸಂಭವ? ಯಾವಾಗ ಸಂತೋಷ ಸಿಗ್ತದೆ, ಸುಖ ಸಿಗುತ್ತೆ? समय बहुत अनमोल है, समय को व्यर्थ नहीं करना चाहिए. परिश्रम करने वाली को ही सुख की प्राप्ति संभव है, इसलिए सही समय पर सही काम करने से सुख की प्राप्ति संभव है. ಸೊ ಇದಿಷ್ಟು ಆನ್ಸರ್ ನೀವು ಅದಕ್ಕೆ ಬರೆದಿದ್ರೆ ಮಕ್ಕಳ ಎರಡು ಅಂಕ ಸಂಪೂರ್ಣವಾಗಿ ನಿಮಗೆ ಸಿಗ್ತದೆ. ನೆಕ್ಸ್ಟ್ ಇಪ್ಪತ್ತ ಎರಡನೇ ಪ್ರಶ್ನೆ, ಯಶೋಧ ಕೃಷ್ಣ ಕೆ ಕ್ರೋಧ ಕೋ ಕೈಸೆ ಶಾಂತ ಕರ್ತಿ ಹಿ? ಯಶೋಧ ಕೃಷ್ಣ के क्रोध क्रोधयुक्त मुक्त को देखकर और उसकी बातों के अनुसार यश अनु यशोदा खुश हो जाती है. वह कहती है, है कृष्णा सुनो, बलराम जन्म से ही जुगलखोर है. गोधन की कसम खाकर कहती है, मैं ही तेरी माँ हूँ और तुम्हारे मेरे पुत्र हो.
ನೆಕ್ಸ್ಟ್ ಇಪ್ಪತ್ತ್ಮೂರನೇ ಪ್ರಶ್ನೆ, ಶನಿ सौरमंडल का सर्वाधिक सुंदर ग्रह है कैसे? सो शनि ग्रह में चार और वलय दिखाई देता है। प्रकृति ने इस ग्रह के लिए ग्रह गाले में खूबसूरत हर डाल दिए हैं। शनि के इन वलयों का कारण ने इस ग्रह को सौरमंडल का सबसे सुंदर ग्रह, मनोहर ग्रह बना है। ಸೊ ಈ ಪ್ರಶ್ನೆಗೆ ಆಪ್ಷನ್ ಅನ್ನು ಕೊಟ್ಟಿದ್ದಾರೆ, ಶನಿ ಏಕ್ अत्यंत ठंडा ग्रह है कैसे, स्पष्ट कीजिए। तो शनि ग्रह सूर्य से पृथ्वी की अपेक्षा करीब दस गुण अधिक दूर है, इसलिए बहुत कम सूर्यताप उस ग्रह तक पहुंचे हैं। पृथ्वी का मात्र सेवा हिस्सा, इसलिए शनि का वायुमंडल का तापमान शून्य के नीचे एक सौ पचास डिग्री सेंटीग्रेड के आसपास रहता है। शनि एक ಅತ್ಯಂತ ठंडा ಗ್ರಹ है. ಸೊ ಇದಿಷ್ಟು ಆನ್ಸರನ್ನು ನೀವು ಬರೆದಿದ್ರೆ ನಿಮಗೆ ಸಂಪೂರ್ಣವಾದ ಆನ್ಸರ್ ಸಿಗುತ್ತೆ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಮಹಾತ್ಮ ಗಾಂಧೀಜಿ का सत्य की शक्ति के बारे में क्या कथन है? महात्मा गांधी का कथन है, सत्य एक विशाल वृक्ष है, उसका जितना आदर किया जाता है उतने ही फल उससे लगते हैं, उनका अंत नहीं होता। ಪ್ರಶ್ನೆಗೆ ನಮ್ಗೆ ಆಪ್ಷನ್ ಅನ್ನು ಕೊಟ್ಟು ಅನ್ವರ್ ನೆ ಮೀನಾ ಮೇಡಮ್ ಸೆ ಕ್ಯಾ ಕಹಾ ಅಂತ ಹೇಳಿ ಕೇಳಿದ್ದಾರೆ. ಸೊ ಇದು ಆಲ್ಮೋಸ್ಟ್ ಎಲ್ಲ ಪ್ರಶ್ನೆಗಳು ರಿಪೀಟೆಡ್ ಆಗಿದ್ದಾವೆ. ಅನ್ವರ್, ಹಾ ಮೇಡಮ್, ಮೇ कहना चाहता हूँ कि समस्त देशवासियों के प्रति भाई बहन भाईचारे का भाव रखना और जाति, धर्म, भाषा, प्रदेश, वर्ग पर आधारित सभी भेदभाव से दूर रहना चाहिए। ಸೊ ಅದಷ್ಟು ಎರಡು ಅಂಕದ್ದು. ನೆಕ್ಸ್ಟ್ ಥರ್ಡ್ ಮೇನ್ ಫಿಫ್ತ್ ಮೇನಿಗೆ ಬಂದರೆ ಮೂರು ಅಂಕದ ಪ್ರಶ್ನೆಗಳಿರ್ತದೆ. ಇಪ್ಪತ್ತೈದನೇ ಪ್ರಶ್ನೆ, ಸಬ್ಜಿ और फल को महत्व के बारे में लेखक प्रेमचंद्र जी का विचार क्या है? सो टमाटो भोजन का आवश्यक अंग बन गया है। गाजर में भी बहुत विटामिन है, इसलिए गाजर को भी मेज पर स्थान मिलना आ, मिलने लगा है। सेब के विषय के होता हो यह जाने लगा है कि एक सेब रोज खाइए तो अपने डॉक्टर को ज़रूरत नहीं रहेगी. ಸೊ ಇದಿಷ್ಟು ಅದಕ್ಕೆ ಆನ್ಸರ್ ಮಕ್ಕಳ. ನೆಕ್ಸ್ಟ್ ಇಪ್ಪತ್ತಾರನೇದು, ಗಿಲ್ಲು ಕಿ ಅಂತಿಮ್ ದಿನ್ ಕಾ ವಿವರಣ್ ಕಿಜಿಯೆ ಅಂತ ಹೇಳಿ ಕೊಟ್ಟಿದ್ದಾರೆ ಮಕ್ಕಳ. ಸೊ ಆ ಪ್ರಶ್ನೆಯೂ ಸಹ ಈಸಿ. ನೆಕ್ಸ್ಟ್ ಇಪ್ಪತ್ತೇಳನೇದು, ಬಸಂತ್ ಸ್ವಾಭಿಮಾನಿ ತಥಾ ಇಮಾನ್ದಾರ್ ಲಡ್ಕಾ ಹೈ ಕೈಸೆ ಸಮಜಾಯಿಯೆ. ಸೊ ಎಲ್ಲ ಪ್ರಶ್ನೆಗಳು ಬಹಳ ರಿಪೀಟೆಡ್ ಆಗಿರುವಂಥವು ಮಕ್ಕಳ. ಸೊ ಈ ಸಂಪೂರ್ಣ ಪ್ರಶ್ನೆ ಪತ್ರಿಕೆಯ ಪಿ ಡಿ ಎಫನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಮಕ್ಕಳ. ಸೊ ಪಿ ಡಿ ಎಫನ್ನು ಡೌನ್ಲೋಡ್ ಮಾಡಿಕೊಂಡು ಆನ್ಸರ್ಸನ್ನು ಒಂದ್ಸರಿ ಚೆಕ್ಔಟ್ ಮಾಡಿಕೊಂಡು ಎಷ್ಟು ಅಂಕಗಳನ್ನ ಗಳಿಸಿದ್ದೀರಾ ಅಂತ ತಿಳ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.